ಕಳೆದ ಕೌನ್ಸಿಲ್ನಲ್ಲಿ ಇಲ್ಲಿ ಲತೀಫರು, ಅಬ್ದುಲ್ ಲತೀಫರೊಂದು ತಮ್ಮ ತಮ್ಮ ತಮ್ಮಲ್ಲೇ ಹೇಳಿದರು, ಮೇಯರ್ ತಮ್ಮ ವಿಮೋಚನಾ ಅಧಿಕಾರವನ್ನು ಉಪಯೋಗಿಸಿ ನೀವು ಅಭಿವೃದ್ಧಿ ಮಾಡಬೇಕು ಅಂತೇಳಿ. ಅಭಿವೃದ್ಧಿ ಕುಂಠಿತ ಆಗಿದೆ, ನಮ್ಮಲ್ಲಿ ಟೆಂಡರಿಗೆ ಹೋದ ಫೈಲ್ಗಳು ಸ್ಯಾಂಕ್ಷನ್ ಆಗ್ತಾ ಇಲ್ಲ, ಸ್ಯಾಂಕ್ಷನ್ ಆಗಿದೆ ಟೆಂಡರ್ ಆಗ್ತಾ ಇಲ್ಲ, ಕಮಿಟಿಯಲ್ಲಿ ಆದದ್ದನ್ನು ಸ್ಯಾಂಕ್ಷನ್ ಟೆಂಡರ್ ಕರೀತಾ ಇಲ್ಲ ಅಂತೇಳಿ. ಇಲ್ಲಿ ಅದಕ್ಕೆ ಕಮಿಷನರ್ ಉತ್ತರ ಕೊಟ್ಟಿದ್ದಾರೆ. ನಾನು ಇರಲಿಲ್ಲ, ನಾನು ಹೊರಗಡೆ ಹೋಗಿದ್ದೆ. ಇವತ್ತು ನಿಮ್ಮ ಇದರಲ್ಲಿ ಎಜೆಂಡಾದ ಪ್ರೊಸೀಡಿಂಗ್ಸಲ್ಲಿ ನೋಡಿದೆ, ನೂರ ಐವ ನೂರ ಅರವತ್ತ ನಾಲ್ಕು ಕೋಟಿ ರೂಪಾಯಿ ಕಾಮಗಾರಿಗೆ ಮಂಜೂರು ಮಾಡಲಾಗಿದೆ ಅಂತೇಳಿ. ನಮಗೆ ಇರುವುದು ಇಲ್ಲಿ ಹೇಳ್ತಾರೆ, ತೆರಿಗೆ ಹಣಕಾಸು ಸ್ಥಾಯಿ ಸಮಿತಿಯಲ್ಲಿ ಸುಮಾರು ಅರವತ್ತು ಕೋಟಿ ರೂಪಾಯಿ ಕಾರ್ಯ ಕಾಯ್ದಿರಿಸಲಾಗಿದೆ ಅಂತೇಳಿ. ಹಾಗಾದರೆ ನೂರ ಅರವತ್ತ ನಾಲ್ಕು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದು ಯಾರು ಮಾ ಪೂಜ್ಯ ಮಹಾಪೌರರೇ? ಯಾರು? ಒಬ್ಬ ಕ್ಲಾರ್ಕ ಅಲ್ಲ, ಒಬ್ಬ ಜೇಯ ಅಲ್ಲ, ಕಮಿಷನರ್ನ ಪಿ ಎನ? ಯಾರು ಸ್ಯಾಂಕ್ಷನ್ ಮಾಡಿದ್ದು? ಯಾರು ಸ್ಯಾಂಕ್ಷನ್ ಮಾಡಿದ್ದು? ಕಮಿಷನರ್ ಹೌದು ಅಲ್ವಾ? ಅಷ್ಟೇನು ಬೋಧ ಇಲ್ವಾ ಅವರಿಗೆ? ಅಷ್ಟು ಗೊತ್ತಿಲ್ವಾ ಅವರಿಗೆ? ಒಂದು ಕಮಿಷನರ್ ಆದವರಿಗೆ ನೂರ ಅರವತ್ತ ನಾಲ್ಕು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡುವಾಗ ಅವರಿಗೆ ಗೊತ್ತಿಲ್ವಾ ಬಜೆಟ್ ಅರವತ್ತು ಲಕ್ಷ ರೂಪಾಯಿ, ಅರವತ್ತು ಕೋಟಿ ರೂಪಾಯಿ ಮಾತ್ರ ಇರುವುದು ಅಂತೇಳಿ? ಇದು ಯಾಕೆ ಅವರು ಸ್ಯಾಂಕ್ಷನ್ ಮಾಡಿದ್ದಾರೆ? ಸ್ಯಾಂಕ್ಷನ್ ಮಾಡಿ ಇನ್ನೊಂದು ವಿಚಾರಣೆ ಅಂತ ಹೇಳಿದರೆ, ಎರಡು ಟರ್ಮಲ್ಲಿ ಸುಧೀರ್ ಶೆಟ್ಟಿ ಅವರು ಮಹಾಪೌರರಾಗಿದ್ದಾಗ ಒಂದು ಕೋಟಿ ರೂಪಾಯಿ ಸದಸ್ಯರ ನಿಧಿ ಅಂತ ಘೋಷಣೆ ಮಾಡಿದರು. ದಿವಾಕರು ದಿವಾಕರ್ ಅವರು ಮೇರಿರುವಾಗ ಎಪ್ಪತ್ತೈದು ಲಕ್ಷ ಅಂತ ಹೇಳಿ ಘೋಷಣೆ ಮಾಡಿದರು. ಈ ಜಯ ಸಾರಿ ಜ ದಯಾನಂದ ಅಂಚನ್. ಈಗ ಈ ಸದಸ್ಯರ ನಿಧಿ ಎರಡು ವರ್ಷದಿಂದ ಸದ ಸರಿಯಾಗಿ ಹಂಚಿಕೆನೇ ಆಗಲಿಲ್ಲಲ್ಲ, ಇದನ್ನು ಮಾರಾಟ ಆಗಿದೆಯಾ? ಈ ಸದರ ಸದನ ಈ ಸದಸ್ಯರ ನಿಧಿಯನ್ನು ಮಾರಾಟ ಮಾಡಿದ್ದಲ್ವಾ? ಎಲ್ಲಿ ಹೋಯ್ತು ಈ ಅರವತ್ನಾಲ್ಕು ಕೋಟಿ ರೂಪಾಯಿ? ಒಂದು ನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗ್ತದೆ ಅಂತ ಹೇಳಿದರೆ ಸದಸ್ಯರ ನಿಧಿಯನ್ನು ಕೊಡುವಂಥದ್ದು ಮೊಟಕು ಮಾಡಿ ಯಾರಿಗೆ ಮಾರಾಟ ಮಾಡಿದ್ದೀರಿ? ಸದಸ್ಯರ ನಿಧಿಯನ್ನು ಮಾರಾಟ ಮಾಡಿದಲ್ವಾ? ಇರಲಿ, ಇದೊಂದು ಪಾಯಿಂಟ್. ಇನ್ನೊಂದು ನೋಡಿ, ಕೆ ಟಿ ಟಿ ಪಿ act ಪ್ರಕಾರ ಫೋರ್ ಇ ಎಲ್ ಹೇಳ್ತದೆ ಏನಂತ ಹೇಳಿದರೆ, ಇದು ನಾನು ನಿಮ್ಗೆ ಕೊಡ್ತೇನೆ. ಮುನ್ಸಿಪಲ್ ಕಾರ್ಪೊರೇಷನ್ ನಿಗಮ ಮಂಡಳಿಗೆ ಐದು ಲಕ್ಷ ತನಕ ರಿಯಾಯಿತಿ ಅಂತ ಹೇಳಿದೆ ಕೆ ಟಿ ಪಿ ಆಕ್ಟ್. ಇಲ್ಲಿ ಕಮಿಷನರ್ ಬಂದ ತಕ್ಷಣ ಏನು ಮಾಡಿದರು? ಈ ಟೆಂಡರ ಒಂದು ಲಕ್ಷದ ನಂತರ ಈ ಟೆಂಡರ್ ಅಂತ ಹೇಳಿ ಆರ್ಡರ್ ಮಾಡಿದರು. ಏನಲ್ಲಿ ರೈಟಿಂಗಲ್ಲಿ ಆರ್ಡರ್ ಮಾಡಿದರು ಮಾಡಿದರು ಮಹಾಪೌರರೇ ಮಾಡಿದರು. ಎಲ್ಲರೂ ಅದಕ್ಕೆ ತುಂಬ ಜನ ಸದ ಆಡಳಿತ ಪಕ್ಷ ಪ್ರತಿಪಕ್ಷ ಎಲ್ಲರೂ ಅದಕ್ಕೆ ಕಮಿಷನರ್ ಹತ್ರ ಹೋಗಿ ಭಾಳಷ್ಟು ವಿರೋಧ ವ್ಯಕ್ತಪಡಿಸಿದರು. ಮಾಡಬೇಡಿ, ತೊಂದರೆ ಆಗ್ತದೆ ನಮಗೆ, ಅಡ್ವಾನ್ಸ್ ಆಗಿ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ, ಏನಾದರೂ ಸಮಸ್ಯೆ ಬಂದಾಗ ನಾವು ಎಮರ್ಜೆನ್ಸಿ ಕೆಲಸ ಮಾಡ್ತೇವೆ, ನೀವು ಮಾಡಬೇಡಿ ಅಂತ ಕೇಳಲಿಲ್ಲ. ಅದು ಆ್ಯಕ್ಟಲ್ಲಿ ಇದೆ ಅಂತೇಳಿ ನಮ್ಮನ್ನು ಕತ್ತಲೆಯಲ್ಲಿ ಇಟ್ಟು ಕತ್ತಲೆಯಲ್ಲಿ ಇಟ್ಟು ಯಾವ ಈ ಆ್ಯಕ್ಟ್, ಇದು ಆ್ಯಕ್ಟ್ ಹೇಳ್ತದೆ, K T P P act, ಈ ಕಾಯ್ದೆಯಲ್ಲಿ ಹೇಳ್ತದೆ ಫೋರ್ ಇ ಹೇಳ್ತದೆ ಏನಂತ ಹೇಳಿದರೆ, ನಿಗಮ ಮಂಡಳಿಗೆ, ಮುನ್ಸಿಪಲ್ ಕಾರ್ಪೊರೇಷನ್ ನಿಗಮ ಮಂಡಳಿಗೆ, ಮಲೆನಾಡಿ ಅಭಿವೃದ್ಧಿ ನಿಗಮ ಮಂಡಳಿ ಇಂಥ ನಿಗಮಗಳಿಗೆ ರಿಯಾಯಿತಿ ಐದು ಲಕ್ಷ ತನಕ ಅಂತ ಈ ಆ್ಯಕ್ಟಲ್ಲಿ ಹೇಳುದು, ಈ ಕಾಯ್ದೆಯಲ್ಲಿ ಹಾಗೆ ಹೇಳ್ತದೆ. ಅದನ್ನು ಹಾಗೆ ಮಾಡಿದರು ಇವರು. ಮಾಡಿ ಏನು ಮಾಡಿದರು, ಈ ಟೆಂಡರ್ ಅಂತ ಕರೆದ್ರು, ಆರ್ಡರ್ ಮಾಡಿದರು ಡ್ರಾಫ್ಟ್ಸ್ಮನ್ಗೆ, ಜೆಇಗಳಿಗೆ, ಎಲ್ಲರಿಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಎಸ್ ಸಿಗೆಲ್ಲ. ಅದರ ನಂತರ ಯಾರು ಹೋಗಿ ಅಲ್ಲಿ ಕರೆನ್ಸಿ ರೀಚಾರ್ಜ್ ಮಾಡಿದ್ರೋ ಅವರಿಗೆಲ್ಲ ಮ್ಯಾನ್ಯುವಲ್ ಟೆಂಡರ್ ಐದು ಲಕ್ಷ ತನಕ. ಹೇಗೆ ಐದು ಲಕ್ಷ ತನಕ ಮ್ಯಾನ್ಯುವಲ್ ಟೆಂಡರ್. ಈಗ ತೆಗೀರಿ ರೆಕಾರ್ಡ್. ನಾನು ಇಲ್ಲಿ ಪ್ರತಿಯೊಂದು ಮಾತಾಡುವಂಥದ್ದು ಸತ್ಯ ಸಂಗತಿ. ಒಂದು ವೇಳೆ ನಾನು ಸುಳ್ಳು ಆರೋಪ ಮಾಡುವುದಾದರೆ ಈ ಸದನದಲ್ಲಿ ಇವತ್ತಿನ ಈ ಕ್ಷಣನೇ ನಾನು ನಿವೃತ್ತಿ ಘೋಷಣೆ ಮಾಡ್ತೇನೆ. ಪೂಜ್ಯ ಮಹಾಪೌರರೇ, ನಾನು ದಾಖಲೆ ಇಟ್ಟುಕೊಂಡು ಮಾತಾಡ್ತಾ ಇದ್ದೇನೆ, ನಾನು ಸುಳ್ಳು ಆರೋಪ ಯಾರ ಮೇಲೆ ಮಾತಾಡ್ತಾ ಇಲ್ಲ. ಇದು ಸತ್ಯ ಸಂಗತಿ, ಇದು ನಗ್ನ ಸತ್ಯ. ನಾನು ಪ್ರತಿಯೊಂದು ಮಾತಾಡುವುದು ಏನು ಹಾಗಾದ್ರೆ ಏನೊಂದು ನಮ್ಮನ್ನು ಕತ್ತಲೆಯಲ್ಲಿ ಇಟ್ಟು ಏನು ಇದರಲ್ಲಿ ನಮ್ಮ ತಪ್ಪಿದೆ. ನಮ್ಗೇನಂತ ಹೇಳಿ ಮಾತಾಡಲಿಕ್ಕೆ ದಾಖಲೆ ಬೇಕಿತ್ತು, ಅಷ್ಟೇ ಬೇಕಿದ್ದದ್ದು, ಮಾತಾಡೋದು ಸಮಸ್ಯೆ ಅಲ್ಲ. ಆದರೆ ನಾವು, ನೀವು ಆಡಳಿತ ಪಕ್ಷ, ನಾನು ನಿಮ್ಮನ್ನು ದೂಷಣೆ ಮಾಡುವುದಲ್ಲ, ನಾನೇನು ರಾಜಕೀಯ ಮಾತಾಡುವುದಲ್ಲ, ಯಾರು ರಾಜಕೀಯ ಅಂತ ಎನ್ಸ್ಕೊಳ್ಬೇಡಿ. ಆದರೆ ನಿಮ್ಮ ಆಡಳಿತ ಪಕ್ಷ, ನೀವು ಆಡಳಿತ ಮಾಡುವವರು, ನಿಮಗೆ ಜವಾಬ್ದಾರಿ ಇತ್ತು. ಇಷ್ಟೆಲ್ಲ ಅನಾಹುತ ಆಗುವಾಗ ನಿಮಗೆ ಗೊತ್ತಿಲ್ಲ ಮಹಾಪೌರರೇ. ಆಯ್ತು, ಇರಲಿ, ಇನ್ನೊಂದು ವಿಚಾರ ಹೇಳ್ತೇನೆ, ಬರ್ತೇನೆ ನೋಡಿ. ಸಾವಿರದ ಸಾವಿರದ ಹತ್ತರಲ್ಲಿ ಸಾವಿರ ಎರಡು ಸಾವಿರದ ಹತ್ತರಲ್ಲಿ ಒಂದು ಕಾನೂನು, ರೇರ ಕಾನೂನು ಬಂತು ಕಾನೂನು ಬಂತು. ಅದಕ್ಕಿಂತ ಮೊದಲು ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡು, ಎರಡು ಸಾವಿರದ ಮೂರು ಕೆಲವು ವಸತಿ ಕಟ್ಟಡಗಳು, ಕಮರ್ಷಿಯಲಿ ಕಾಂಪ್ಲೆಕ್ಸ್ಗಳು ಇಪ್ಪತ್ತು ವರ್ಷದಿಂದ ಕಂಪ್ಲೀಷನ್ ಕೊಡಲೇ ಇಲ್ಲ, ಪೂರ್ಣ ಪ್ರವೇಶ ಪತ್ರ ಕೊಡಲೇ ಇಲ್ಲ. ಇಪ್ಪತ್ತು ವರ್ಷ ವರ್ಷದಿಂದ ಪೆಂಡಿಂಗ್ ಇತ್ತು. ಈಗ ಈ ಕಮಿಷನರ್ ಬಂದು ಕೊಟ್ಟಿದ್ದಾರೆ. ಕೋರ್ಟ್ನಲ್ಲಿ ಲಾಸ್ಟ್ ಟೈಮು ಅದು ಎರಡು ಸಾವಿರದ ಹನ್ನೊಂದರಲ್ಲಿ ಅಕ್ರಮ ಸಕ್ರಮ ಮಾಡುವುದಂತೇಳಿ ಸರ್ಕಾರ ಒಂದು ಘೋಷಣೆ, ಒಂದು ಒಂಥರ ಮಾಡಬೇಕು ಅಂತೇಳಿ ಒಂದು ತೀರ್ಮಾನಕ್ಕೆ ಬಂತು. ಅದರ ನಂತರ ಎರಡು ಸಾವಿರದ ಹದಿನಾರರ ಹದಿನೇಳರಲ್ಲಿ ಹದಿನಾರು ಹದಿನೇಳರಲ್ಲಿ ಅಂದ್ರೆ ಅಕ್ರಮವನ್ನು ಎಲ್ಲ ಕಡೆ ಸರ್ಕಾರ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಮುನ್ಸಿಪಾಲಿಟಿ ಕಾರ್ಪೊರೇಷನ್ನಲ್ಲಿರುವಂಥ ಅಕ್ರಮ ಕಟ್ಟಡಗಳನ್ನು ಸಕ್ರಮ ಮಾಡಿದರೆ ಸರ್ಕಾರಕ್ಕೆ ಬೇಕಾದಷ್ಟು ರೆವೆನ್ಯೂ ಬರ್ತದೆ ಅಂತೇಳಿ ಕ್ಯಾಬಿನೆಟ್ನಲ್ಲಿ ಒಂದು ತೀರ್ಮಾನ ತಗೊಂಡ್ರು. ಆಗ ಪಬ್ಲಿಕ್ ಲಿಟಿಗೇಷನ್ ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನು ಸ್ಟೇ ಮಾಡಿದರು.
ಕೋರ್ಟ್ನಲ್ಲಿರುವಂಥ ಕೇಸ್ಗಳಿವೆ, ಅಕ್ರಮ ಸಕ್ರಮದಲ್ಲಿರುವಂಥ ಕೇಸ್ಗಳಿವೆ. ಇದಕ್ಕೆಲ್ಲ ಕಮಿಷನರು ಏನು ಮಾಡಿದ್ದಾರೆ? ಎಲ್ಲ ಕಂಪ್ಲೀಷನ್ ಕೊಟ್ಟಿದ್ದಾರೆ, ದಾಖಲೆ ಸಮೇತ ಮಾತಾಡೋದು. ಮಜ್ಜ ಪೂಜ್ಯ ಮಹಾಪೌರರೇ, ಆಯ್ತಾ? ಇದು ನನ್ನ ಹತ್ರ ಇರುವುದು ವಸತಿ ವಸ ಗೃಹ ವಸತಿ ಕಟ್ಟಡ ಮಾತ್ರ, ಇನ್ನು ಕಮರ್ಷಿಯಲ್ ಸಹ ಇದೆ. ಇದಕ್ಕೆಲ್ಲ ಕೊಟ್ಟಿದ್ದಾರೆ. ಉದಾಹರಣೆಗೆ ಹೇಳುವುದು, ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಜೂನ್ ಹದಿಮೂರನೇ ತಾರೀಕು ಡೆಲ್ಲಿಯಲ್ಲಿ ಒಂದು ಭಾರಿ ದೊಡ್ಡ ಒಂದು ಅನಾಹುತ ಆಯಿತು. ಉಪಹಾರ ಮಂದಿರ ಚಿತ್ರಮಂದಿರದಲ್ಲಿ ಬೆಂಕಿ ಹತ್ತಿ ಐವತ್ತೊಂಬತ್ತು ಜನ ಸತ್ತಿದ್ರು. ಅದರಲ್ಲಿ ನೂರ ಮೂರು ಜನ ಗಾಯಗಳಾದರು ಗಾಯಾಳುಗಳಾದರು. ಅದರಲ್ಲಿ ಐವತ್ತೊಂಬತ್ತಕ್ಕಿಂತ ಜಾಸ್ತಿ ಜನ ಆಮೇಲೆ ತೀರಿ ಹೋಗಿದ್ದಾರೆ. ದೇವರವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ದೇವರ ಹತ್ರ ಪ್ರಾರ್ಥಿಸೋಣ. ಅದೇ ಆ ಆ ಸಂದರ್ಭದಲ್ಲಿ ಅಲ್ಲಿ ಆ ಕಟ್ಟಡಗಳು ಸರಿ ಇಲ್ಲದ ಕಾರಣ ಅದಕ್ಕೆ ಕಂಪ್ಲೀಷನ್ ಯಾರು ಅಧಿಕಾರಿಗಳು ಕೊಟ್ಟಿದ್ರು ಅವರು ರಿಟೈರ್ಡ್ ಆಗಿ ಮನೆಯಲ್ಲಿ ಕೂತ್ಕೊಂಡವರಿಗೆ ಆ ಸಮಸ್ಯೆ ಆದ ಆ ಆ ಏನು ಅಲ್ಲಿ ಆ ದೊಡ್ಡ ಒಂದು ಅನಾಹುತ ಆಯ್ತಾ, ಅದರ ನಂತರ ಅವರು ರಿಟೈರ್ಡ್ ಆದ ಆಫೀಸರ್ಗಳನ್ನು ತೆಗೆದುಕೊಂಡು ಜೈಲಿಗೆ ಹಾಕಿದ್ರು. ಆ ಕೇಸು ಕೇಸು ನೀವು ಸರ್ಚ್ ಮಾಡಿದ್ರೆ ನಿಮ್ಗೆ ಇರ್ತ ಸಿಗ್ತದೆ. ಇದು ಸಾವಿರದ ಒಂಬೈನೂರ ತೊಂಬತ್ತೇಳನೇ ಜೂನ್ ಹದಿಮೂರನೇ ತಾರೀಕಿಗೆ ಆದಂಥ ಒಂದು ಉಪಹಾರ ಚಿತ್ರಮಂದಿರದ ಕಥೆ ಇದು. ಈಗ ನೋಡಿ, ಅಂಥದ್ದು ದೇವರ ದಯದಿಂದ ನಮ್ಮ ಮಂಗಳೂರು ಮಹಾನಗರ ವ್ಯಾಪ್ತಿಯಲ್ಲಿ ಆಗುವುದು ಬೇಡ, ಎಲ್ಲರನ್ನು ದೇವರು ಸುರಕ್ಷಿತವಾಗಿ ಇರಲಿ. ಆದರೆ ಈ ಇಂಥ ಕಟ್ಟಡ ನೋಡಿ, ಅಲ್ಲಿ ನಮ್ಮ ಇವರಿದ್ದಾರೆ, ಯಾರು ಬಾ ಟಿ ಪಿ ಒ ಬಾಲಕೃಷ್ಣ ಗೌಡರು, ಮೂವತ್ತು ಮೂವತ್ತೈದು ವರ್ಷದಿಂದ ಸರ್ವಿಸ್ ಈ ಸ ಈ ಮಂಗಳೂರು ಮಹಾನಗರ ಪಾಲಿಕೆಗೆ ಅವರು ಮೂವತ್ತು ಮೂವತ್ತು ಮೂವತ್ತೈದು ವರ್ಷದಿಂದ ಸರ್ವಿಸ್ ಇದೆ ಅವರಿಗೆ. ಅವ್ರಿಗೆ ಕೇಳಿ, ಇದಕ್ಕೆ ಯಾಕೆ ನೀವು ಇಷ್ಟು ವರ್ಷದಿಂದ ಸ ಕಂಪ್ಲೀಷನ್ ಯಾಕೆ ಗೃಹ ಪ್ರವೇಶ ಪೂರ್ಣ ಗೃಹ ಪ್ರವೇಶ ಪತ್ರ ಯಾಕೆ ಕೊಡಲಿಲ್ಲ ಅಂತ ಕೇಳಿ ಅವರಿಗೆ ಕೇಳಿ. ಅವ್ರು ಯಾಕೆ ಅವರು ಮೂವತ್ತೈದು ವರ್ಷದಿಂದ ಅಲ್ಲಿ ಕೂತ್ಕೊಂಡಿದ್ದಾರೆ ಕೇಳಿ ಅವರಿಗೆ. ಅವರು ಮೂವತ್ತೈದು ವರ್ಷದಿಂದ ಈ ಸದನ ಈ ಈ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿದ್ದಾರೆ. ಎ ಟಿ ಪಿ ಆಗಿ ಟಿ ಪಿ ಆಗಿ ಎರಡು ಸಾವಿರದ ಮೂರರಲ್ಲಿ ಏನೋ ಟಿ ಪಿ ಆಗಿದ್ದಾರೆ ಅವರು. ಮೂವತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಅವರಿಗೆ, ಅವರ ಅವರ ಸರ್ವಿಸ್ ಇಲ್ಲಿಗೆ ಈ ಸ ಈ ಕಾರ್ಪೊರೇಷನಿಗೆ. ಅವ್ರಿಗೆ ಕೇಳಿ ಯಾಕೆ ಈ ಇದರಲ್ಲಿ ಇರುವುದೆಲ್ಲ ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡು, ಎರಡು ಸಾವಿರದ ಮೂರು, ನಾಲ್ಕು, ಐದು, ಇಪ್ಪತ್ತೈದು ವರ್ಷ, ಇಪ್ಪತ್ತು ವರ್ಷಕ್ಕಿಂತ ಮೊದಲಿದ್ದು ಕಂಪ್ಲೀಷನ್. ಇಷ್ಟು ಕಮಿಷನರ್ಗಳು ಬಂದರು, ಸಮೀರ್ ಶುಕ್ಲಾ ಬಂದರು, ಅಕ್ಷಯ್ ಶ್ರೀಧರ್ ಬಂದರು, ತುಂಬ ಜನ ಬಂದರು, I S ಆಫೀಸರ್ಗಳೆಲ್ಲ ಇಷ್ಟು ಜನ ಎಲ್ಲ ಕಮಿಷನರ್ಗಳೆಲ್ಲ ಇದ್ದಾರಲ್ಲ, ಯಾಕೆ ಅವ್ರಿಗೆ ಕೊಡ್ಬೋದಿತ್ತಲ್ಲ, ಯಾಕೆ ಅವ್ರು ರೆಕಮೆಂಡ್ ಮಾಡಲಿಲ್ಲ? ಅದು ಸರಿ ಇಲ್ಲ ಅಂತಲ್ವಾ? ಇದರಲ್ಲಿ ಮೋಸ ಇದೆ ಅಂತಲ್ಲ ಅವ್ರು ಮಾಡಲಿಲ್ಲ. ಈಗ ಯಾವ ಆಧಾರದ ಮೇಲೆ ಇದು ಕೊಟ್ಟರು? ಇದು ಭ್ರಷ್ಟಾಚಾರ ಅಲ್ವಾ? ಹೌದಾ ಹೌದಾ ಅಲ್ವಾ ಮೆಹರೆ? ಏನು ಇದರ ಉದ್ದೇಶ? ಏನಿಷ್ಟು ಭ್ರಷ್ಟಾಚಾರ ನಡೀತದೆ? ಇದೇ ಕಮಿಷನರ್ನ ಮುಂದೆ, ಕಮಿಷನರ್ನ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ, ಪ್ರತಿಯೊಂದು ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿತ್ತು, ವೈರಲ್ ಆಗ್ತಾ ಇತ್ತು. ಕಮಿಷನರ್ನ ಬಗ್ಗೆ ಏನೇನೆಲ್ಲ ಬರ್ತಾ ಇತ್ತು, ಭ್ರಷ್ಟಾಚಾರ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನಡೀತಾ ಇದೆ ಅಂತ ಹೇಳಿ. ಇವತ್ತು ಜನ ಬೀದಿ ಬೀದಿಯಲ್ಲಿ ನಿಂತು ಮಾತಾಡ್ತಾರೆ.
ಮಂಗಳೂರು ಮಹಾನಗರ ಪಾಲಿಕೆ ಎಷ್ಟು ದೊಡ್ಡ ಕ ಭ್ರಷ್ಟಾಚಾರ ಆಗಿ ಹೋಗಿದೆ ಅಂತೇಳಿ.
I have to speak.
ಹ ಏನು ಅಲ್ಲ, ನಾನು ಪೂಜ್ಯ ಮಹಾಪೌರರೇ, ಪೂಜೆ ನೀವು ಮಹಾಪೌರರೇ, ನಾನು ನಿಮ್ಮ ಹತ್ರ ಮಾತಾಡುದು, ನಾನು ನಿಮ್ಮ ಹತ್ರ ಮಾತಾಡುದು, ನಿಮ್ಮನ್ನು ವೈಲೇಷನ್ ಮಾಡುವಂತ
ಪರ್ಸನಲ್ ಆಗಿ ಹೇಳೋದು ಬೇಡ. ನಿಮ್ಮ ಹತ್ರ ಪೂರಕ ದಾಖಲೆ ಹತ್ರ ಇದ್ರೆ ಕೊಡಿ. ಗೌರವಂತ ಸದಸ್ಯರೇ, ನಿಮ್ಮ ಹತ್ರ ಇದ್ರೆ ದಾಖಲಾತಿ ಕೊಡಿ.
ಮಾತಾಡಿ ಮಾತಾಡಿ ಮಾತಾಡಿ
ನಾನು ಈ ಸದನದ ಸದಸ್ಯ.
ದಾಖಲಾತಿ ಇದ್ರೆ ಕೊಡಿ. ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಸುಮ್ಮನೆ ಯಾಕೆ ಮಾತಾಡುದು?
ಮಾತಾಡಿ ಮಾತಾಡಿ
ಸದನಕ್ಕೆ ಯಾಕೆ ಮಿಸ್ಗೈಡ್ ಮಾಡ್ತಾ ಇದ್ದೀರಿ?
ಇದ್ದ ವಿಷಯ ಮಾತಾಡುದು.
ಮಾತಾಡಿ.
ಮತ್ತೆ ಸುಮ್ಮನೆ ಯಾಕೆ ಮಾತಾಡ್ತೇನೆ? ಸುಮ್ಮನೆ ಮಾತಾಡುದು ದಾಖಲಾಗುದಲ್ವಾ ಇದು?
ದಾಖಲಾತಿ ಕೊಡಿಲ್ಲ.
ನೋಡಿ ಪೂಜ್ಯ ಮಹಾಪೌರರೇ, ಇದು ದಾಖಲಾಗುದಲ್ವಾ ನೋಡಿ, ನಿಮ್ಗೆ ಕೊಡ್ತೇನೆ ನಾನು ದಾಖಲೆ. ಇಲ್ಲಿ ಕೊಡಿ, ಅಲ್ಲಿ ದಾಖಲೆ ಕೊಡಿ, ಪೂಜ್ಯ ಮಹಾಪೌರಿಗೆ ಕೊಡಿ, ದಾಖಲೆ ಕೊಡಿ, ಚೆಕ್ ಮಾಡಿ ಇದು ಹೌದಲ್ವಾ ಅಂತೇಳಿ. ಸುಮ್ಮ ಸುಮ್ಮನೆ ಆರೋಪ ಮಾಡುವುದಿಲ್ಲ. ಸುಮ್ಮನೆ ಯಾಕೆ ಆರೋಪ ಮಾಡಬೇಕು? ಮತ್ತೆ ಇದು ಎಲ್ಲ ಇದು ಇವರ ಈ ಕಮಿಷನರ್ನ ಮೇಲೆ ನಿರ್ಣಯ ಮಾಡಬೇಕು ಸದನ.
ಮಾತಾಡ್ಲಾ? ಕ್ಲಾರಿಫಿಕೇಶನ್ ಕೊಡ್ಲಾ ಬೇಡವಾ?
ಸರ್ಕಾರಕ್ಕೆ ಬರೀಬೇಕು ತನಿಖೆಗೆ, ಸರ್ಕಾರಕ್ಕೆ ಬರೀಬೇಕು, ಈ ಕಮಿಷನರ್ನ ಮೇಲೆ ತನಿಖೆ ಆಗಬೇಕು. ಅವರು ತಪ್ಪಿಸ್ತಾದ್ರೆ, ಒಂದು ವೇಳೆ ತಪ್ಪಿಸ್ತಾದ್ರೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇದಕ್ಕೆ ಇವತ್ತೇನೆ ಇಂಥ ಭ್ರಷ್ಟ ಭ್ರಷ್ಟ ಅಧಿಕಾರಿ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಗೆ ಅಗತ್ಯನೇ ಇಲ್ಲ. ಪೂಜ್ಯ ಮಹಾಪೌರರು ನಿರ್ಣಯ ಮಾಡಿ, ಇವತ್ತೇ ನಿರ್ಣಯ ಮಾಡಬೇಕು, ತನಿಖೆಗೆ ಆದೇಶ ಮಾಡಬೇಕು.
ಖಂಡಿತವಾಗಿ ಅಂಥದ್ದು ಏನಾದರೂ ಭ್ರಷ್ಟಾಚಾರ ಆಗಿದ್ದರೆ ಖಂಡಿತವಾಗಿ ನಾನು ತನಿಖೆಗೆ ಆದೇಶ ಮಾಡ್ತೇನೆ.
Thank you.